ಹೇಳ ಹೇಳ ನೋಡು ನೋಡು, ಯೋ ಎಷ್ಟು ಚಂದ ಇದೆ ನೋಡು. ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನನ್ನ ಹೆಸರು ಕೃಷ್ಣ, ನನ್ನ ಮಗಳ ಹೆಸರು ಶಾಶಾ. ಹೇಳಿ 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 ಹೇಳ, ಇಲ್ಲಿ ಬಾ, ಈಚೆ ಬಾ, ಈಚೆ ಬಾ, ಹೇಳಮ್ಮ, ಹೇಳಿ, ಈಚೆ ಬಾ, ಎದ್ದು ಹೇಳ. ಹಾಂ, ಇವತ್ತೇ ನಾವು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಿದ್ದೇವೆ. ಇದು ನಮ್ಮ ಗೋವಾದಿಂದ ಬಂದಿದ್ದಾರೆ, ಗೋವಾ. ಇದು ಡೇಟ್ ಆಫ್ ಬರ್ತ್ ಇದೆ, ಸಾರಿ ಡೇಟ್ ಆಫ್ ಬರ್ತ್ ಅಲ್ಲ, ಇದು ಹುಟ್ಟಿದ್ದು ಗೋವಾದಲ್ಲಿ. ಅದಕ್ಕೆ ಗೋವಾದಿಂದ ಅದಕ್ಕೆ ನಾವು ಅದಕ್ಕೆ ಕ್ರಿಸ್ಮಸ್ ಎಲ್ಲ ವರ್ಷ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಅದಕ್ಕೆ ಈ ವರ್ಷ ಸ್ವಲ್ಪ ಯೂಟ್ಯೂಬಲ್ಲಿ ತಗೊಬಂದಿದ್ವಿ ಎಲ್ಲರಿಗೂ ತೋರಿಸ್ಬೇಕಂತ. ಇಲ್ಲಿ ನೋಡಿ, ಹಾಯ್ ಎಲ್ಲರಿಗೂ ಹಾಯ್ ಅಂತ ಹೇಳು, ಎಲ್ಲರಿಗೂ ಹಾಯ್ ಅಂತ ಹೇಳು, ಎಲ್ಲರಿಗೂ ಹಾಯ್ ಹೇಳಮ್ಮ, ಹಾಯ್ ಹಾಯ್ ಹಾಯ್, ಎಲ್ಲರಿಗೂ ಹಾಯ್, merry Christmas. ನೋಡಿ, ಕ್ರಿಸ್ಮಸ್ಗೆ ನಾವು ಕೇಕ್ ಎಲ್ಲ ತಗೊಬಂದಿವಿ ಶಾಶಗಾಗಿ. ಇಲ್ಲಿ ನೋಡಿ, ಶಾಶಾ ಗೋವಾದಿಂದ ಬಂದಿದ್ದೀವಿ ಫೆಬ್ರವರಿಗೆ, ಎಲ್ಲಿಂದ?
Porvorim.
February
Porvorim.
ಅಲ್ಲಿಂದ ಕರ್ಕೊಬಂದಿದ್ವಿ. ಇಲ್ಲಿ ನೋಡಿ, ಎಲ್ಲರಿಗೂ thanks ಹೇಳಮ್ಮ, thanks ಹೇಳಿ ಎಲ್ಲರಿಗೂ, ಎಲ್ಲರಿಗೂ thanks. Okay okay ಹೇಳಿದೆ. ಕೇಕ್ ನೋಡಿ, ಕೇಕ್ ತಗೊಬಂದಿದ್ವಿ ಶಾಶಾ. ನೋಡಿ, ಕೇಕ್ ಎಲ್ಲ ತಗೊಂಡು ಬಂದಿದ್ವಿ ಶಾಶಾ. Very good, very good. ನೋಡಿ, ಇವರಿಗೆ ಟೋಪಿ ತಗೊಬಂದಿದ್ವಿ, ಕೊಡ್ತಾ ಇಲ್ಲ ಆದ್ರೆ
Santa Claus cap.
Cap ತಗೊಬಂದಿದ್ವಿ. ನೋಡಿ ಎಷ್ಟು ಕ್ಯೂಟಾಗಿ ತೋರ್ತಾ ನೋಡ್ತಾ ಇದ್ದಾಳೆ ಶಾಶಾ. ಶಾಶಾ ಶಾಶಾ ಏನಮ್ಮ ಇನ್ನೊಂದು. ಓಕೆ, ಇವಾಗ ನಾವು ಕೇಕ್ ಕಟ್ ಮಾಡುವ, ಓಕೆನಾ ಶಾಶಾ? ಕೇಕ್ ಕಟ್ ಮಾಡುವ, ನಾವು ಕೇಕ್ ಕಟ್ ಮಾಡುವ. ಸ್ವಲ್ಪ ಕೆಳಗೆ ನೋಡು, ಕೆಳಗೆ, ಸ್ವಲ್ಪ ಕೆಳಗೆ ನೋಡು, ಸ್ವಲ್ಪ ಕೆಳಗೆ ನೋಡು, ಕೆಳಗೆ. ಓಕೆ ಓಕೆ, ಕೇಕ್ ಕಟ್ ಮಾಡುವ, ಕೇಕ್ ಕಟ್ ಮಾಡುವ, ಬಾ, ಕೇಕ್ ಕಟ್ ಮಾಡುವ ಶಾಶಾ, ಕೇಕ್ ಕಟ್ ಮಾಡುವ, cake cake. Okay
Merry Christmas
Shasha cake ಅಂದ್ರೆ ಅಷ್ಟೇನು,
and a Happy New Year.
ಶಾಶಾಗೆ cake ಅಂದ್ರೆ ಅಷ್ಟೇನು ಇದಿಲ್ಲ. ಮೈಸೂರು ಪಾಕ್ ಅಂದ್ರೆ ಅವಳಿಗೆ ತುಂಬ ಇಷ್ಟ. ತಗೋ, ಹಾಂ ತಗೋ, ತಿನ್ನಲ್ವಾ? ಹ್ಞೂ okay. Mysore pak, Mysore pak ತಿನ್ನ.
Why she is not eating?
ಇವಾಗ ಬೇಡವಾ? ಆಮೇಲೆ ತಿಂತೀಯಾ? ಆಮೇಲೆ ತಿಂತೀಯಾ? ಓಕೆ ಓಕೆ, ಆಮೇಲೆ ತಿಂದೆ. ಶಾಶಾ Sasha.
We wish you a Merry Christmas. We wish you a Merry Christmas. We wish you a Merry Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year.
ಇವಳಿಗೆ ಹೆಂಗ್ ಸೆಟ್ ಮಾಡಿದ್ದೇವೆ ಅಂತ ಈ ಸೈಡಲ್ಲಿ ಪಿನ್ ಹಾಕಿದ್ದೇವೆ, ಇಲ್ಲಿ ಮಧ್ಯೆ ಹಗ್ಗದಲ್ಲಿ ಸ್ವಲ್ಪ ಕಟ್ಟಿದ್ದೇವೆ ಟೈಟ್ ಮಾಡಿ. ಅದಕ್ಕೆ ತುಂಬಾ ಚೆನ್ನಾಗಿ ಕೂತ್ಕೊಂಡಿದೆ, ಖುಷಿಯಾಗಿ ನೋಡ್ತಾ ಇದ್ದಾಳೆ ನೋಡಿ, ಎಷ್ಟು ಚೆಂದಾಗಿದೆ ನೋಡಿ. ಬಾ ಅಲ್ಲೇ ಹೋಗು, ಅಲ್ಲೇ ಹೋಗು, ಹೇಳು, ಬಾ ನೋಡಿ ಎಷ್ಟು ಚೆಂದಾಗಿದೆ ನೋಡಿ. ಹೇಳಿ ಹೇಳಿ. Very good, very good. Sasha ಎಷ್ಟು ಚೆನ್ನಾಗಿ ತೋರ್ತಿದ್ದಾಳಲ್ಲ, ಎಷ್ಟು ಚೆನ್ನಾಗಿ ಸ್ಮೈಲ್ ಕೊಡ್ತಾ ಇದ್ದಾಳೆ ನೋಡಿ. ಅರೆ ವಾ, ಸ್ಮೈಲ್ ಚೆನ್ನಾಗಿ ಸ್ಮೈಲ್ ಕೊಡ್ತಿದ್ದಾರೆ. ಎಲ್ಲರಿಗೂ ನಮ್ಮ ಚಾನಲ್ ಇಷ್ಟ ಆದರೆ, ಖುಷಿ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನನ್ನು ಒತ್ತಿ. ಹಾಗೆ ಶಾಶಾ ಎಲ್ಲರಿಗೂ ಇಷ್ಟ ಇಷ್ಟ ಹಾಗೆ ಎಲ್ಲರೂ ನೋಡಿ. ಅಲ್ಲ ಸಾಶಾ, ಅಲ್ಲ ನೋಡಿ, ಅಲ್ಲ ಎಷ್ಟು ಖುಷಿಯಾಗಿದ್ದಾರೆ ನೋಡಿ. ಇವತ್ತು ಕ್ರಿಸ್ಮಸ್ ಅಲ್ಲ, ಅತಿ ಖುಷಿಯಾಗಿದ್ದಾಳೆ. ಹಾಂ ಶಾಶಾ ಅಲ್ಲಿ ನೋಡಿ, ಶಾಶಾ ಅಲ್ಲಿ ನೋಡಿ.
Sasha, tonight Santa Claus will come.
Okay okay Sasha,
He will keep gifts for you, Sasha.
Sasha.
You want gifts? Sasha, you want gifts?